ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಒಂಬತ್ತನೇ ತರಗತಿಯ ಬಹುಪದೋಕ್ತಿಗಳು ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಸಬ್ ಟಾಪಿಕ್ ಆದ ಬಹುಪದೋಕ್ತಿಗಳ ಅಪವರ್ತಿಸುವಿಕೆ ಈ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಏನು ಮಾಡ್ತೀವಿ ಅಂದರೆ ಮಧ್ಯ ಪದವನ್ನು ವಿಭಜಿಸುವ ಮೂಲಕ ಮತ್ತು ಅದೇ ರೀತಿಯಾಗಿ ಇನ್ನೊಂದು ಮೆಥಡ್ ಏನಂತಂದರೆ ಇದನ್ನು ಅಪವರ್ತನ ವಿಧಾನದಿಂದ ಎರಡು ವಿಧಾನದಿಂದ ಬಹುಪದೋಕ್ತಿಗಳನ್ನು ಅಪವರ್ತನ ಮಾಡುವಂಥದ್ದನ್ನು ನಾವು ಹಿಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡಿದ್ವಿ. ಅದಕ್ಕೆ ಸಂಬಂಧಿಸಿದ ಹಾಗೆ ಎಕ್ಸಾಂಪಲ್ಗಳನ್ನು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವಾಗ ಮುಂದಿನ ಎಕ್ಸಾಂಪಲ್ ಹದಿನಾಲ್ಕು, ಅಪವರ್ತನ ಪ್ರಮೇಯವನ್ನು ಉಪಯೋಗಿಸಿ y square minus five y plus ಸಿಕ್ಸನ್ನು ಅಪವರ್ತಿಸಿ ಅನ್ನುವಂಥದ್ದನ್ನು ಈ ರೀತಿಯಾಗಿ ಪರ್ಟಿಕ್ಯುಲರ್ ಆಗಿ ಯಾವುದಾದ್ರೂ ಒಂದು ಮೆಥಡ್ ಅಥವಾ ಪ್ರಮೇಯವನ್ನು ಮೆನ್ಷನ್ ಮಾಡಿದರೆ ಅದೇ ರೀತಿಯಾಗಿ ನಾವು ಸಾಲ್ವನ್ನು ಮಾಡಬೇಕು. G P S T R ಎಕ್ಸಾಮ್ನಲ್ಲಿ ಕೂಡ ಪರ್ಟಿಕ್ಯುಲರ್ ಆಗಿ ಒಂದೇ ಯಾವುದಾದ್ರೂ ಒಂದು ಮೆಥಡನ್ನು ಮೆನ್ಷನ್ ಮಾಡಿರ್ತಾರೆ. ಅದೇ ರೀತಿಯಾಗಿ ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾವುದೇ ರೀತಿಯಾದ ಮೆಥಡನ್ನು ಕೊಡದೆ ಹೋದಾಗ ನಾವು ಯಾವುದಾದ್ರೂ ಒಂದು ಮೆಥಡನ್ನು ಯೂಸ್ ಮಾಡಿ ಅಪವರ್ತನವನ್ನು ಕಂಡುಹಿಡ್ಕೋಬೋದು. ಓಕೆ, ಇವಾಗ ಪರಿಹಾರವನ್ನು ನೋಡೋಣ. P of y is equal to y square minus five y plus six ಆಗಿರಲಿ, ಇದು ಒಂದು ಬಹುಪದೋಕ್ತಿಯಾಗಿದೆ. ಹಾಗಾಗಿ ಪಿ ಆಫ್ ವೈ ಅಂತಂದಾಗ ವೈ ಪ್ಲೇಸ್ನಲ್ಲಿ ಏನು ಮಾಡಬೇಕು, ಒಂದು ಪ್ಲೇಸ್ನಲ್ಲಿ ಯಾವ ರೀತಿಯಾಗಿ ನಾವು ಅಪವರ್ತನ ಮಾಡಬೇಕಂದ್ರೆ ಪಿ ಆಫ್ ವೈಯನ್ನು ಬಹುಪದೋಕ್ತಿಯನ್ನು y of a y minus a into y minus b ಆಗಿರುತ್ತೆ. ಅಪವರ್ತನಗಳು ಈ ರೀತಿಯಾಗಿ ಇರ್ತವೆ. ಹಾಗಾದರೆ ಇಲ್ಲಿ ಎ ಮತ್ತು ಬಿಗಳನ್ನು ನಾವು ಕಂಡುಹಿಡ್ಕೋಬೇಕು. ಆದರೆ ಇಲ್ಲಿ ಎ ಇಂಟು ಬಿ ಎನ್ನುವಂಥದ್ದು ಒಂದು ಸ್ಥಿರಾಂಕ ಆಗಿರುತ್ತೆ. ಸ್ಥಿರಾಂಕ ಏನಾಗಿರಬೇಕು, a into b equals to six ಆಗಿರಬೇಕು. ಮಧ್ಯಮ ಪದಗಳನ್ನು ಇವಾಗ ಅಪವರ್ತನ ಮಾಡ್ಕೋಬೇಕು. ಎ ಇಂಟು ಬಿ ಅಂತಂದಾಗ ಆರರ ಅಪವರ್ತನಗಳನ್ನು ನಾವು ಮೊದಲೇದಾಗಿ ಕಂಡುಹಿಡ್ಕೋಬೇಕು. ಆರರ ಅಪವರ್ತನಗಳು ಯಾವುದು? ಆರು ಎನ್ನುವಂಥದ್ದು ಒಂದರಿಂದ ಭಾಗ ಹೋಗುತ್ತದೆ, ಎರಡರಿಂದ ಮತ್ತು ಮೂರರಿಂದ ಭಾಗ ಹೋಗುತ್ತದೆ. ಹಾಗಾಗಿ ನಾವು ಇಲ್ಲಿ ಯಾವುದಾದ್ರೂ ಒಂದು ಅಪವರ್ತನವನ್ನು ಹಾಕಿ ಚೆಕ್ ಮಾಡಿ ನೋಡೋಣ. ಯಾವ ಒಂದು ನಂಬರನ್ನು ಹಾಕಿದಾಗ ಇದು ಈಕ್ವಲ್ಸ್ ಟು ಜೀರೋ ಬರಂತೆ ಅಂತ ಚೆಕ್ ಮಾಡಿ ನೋಡೋಣ. ಒನ್ನನ್ನು ಅಪವರ್ತನೆ ಮಾಡಿದಾಗ ಈಕ್ವಲ್ಸ್ ಟು ಜೀರೋ ಬರೋದಿಲ್ಲ. ಟೂ ಅನ್ನು ಅಪ್ಲೈ ಮಾಡಿ two square minus five into two plus six ಅಂತಂದಾಗ ಇದು ಈಕ್ವಲ್ಸ್ ಟು ಜೀರೋ ಬರ್ತಾ ಇದೆ. ಈಕ್ವಲ್ಸ್ ಟು ಜೀರೋ ಬರೋದ್ರಿಂದ ನಾವು ಇಲ್ಲಿ y of a is equal to y minus two ಅಂತ ನಮಗೆ ಒಂದು ಅಪವರ್ತನ ಸಿಗುತ್ತೆ. ಇನ್ನೊಂದು ಅಪವರ್ತನವನ್ನು ನಾವು ಚೆಕ್ ಮಾಡ್ಕೋಬೇಕು. ಪಿ ಆಫ್ ತ್ರೀ ಅಂದಾಗ ತ್ರೀ ಸ್ಕ್ವೇರ್, ಈ ವೈ ಪ್ಲೇಸ್ನಲ್ಲಿ ತ್ರೀಯನ್ನು ಅಪ್ಲೈ ಮಾಡಿದಾಗ ಕೂಡ ಜೀರೋ ಬರ್ತಾ ಇದೆ. ಹಾಗಾಗಿ ವೈ ಮೈನಸ್ ತ್ರೀ ಇದು ಕೂಡ y square minus five y plus six ಅಪವರ್ತನವಾಗಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಹಾಗಾದರೆ y square minus five five y plus six ನಾವು ಅಪವರ್ತನಗಳೇನಾಗಿವೆ, ವೈ ಮೈನಸ್ ಟು ಮತ್ತು ವೈ ಮೈನಸ್ ತ್ರೀ ಆಗಿದೆ. ಇದನ್ನು ಮಧ್ಯಬಿಂದು ಪ್ರಮೇಯ ಮೂಲಕ ಕೂಡ ಸಾಲ್ವ್ ಮಾಡ್ಬೋದು. ಯಾವ ರೀತಿ ಅಂದಾಗ ಮಧ್ಯಮ ಸಂಖ್ಯೆಗಳನ್ನು ಕೂಡಿದಾಗ ಎಷ್ಟು ಬರಬೇಕು? ಐದು ಬರಬೇಕು. ಅದೇ ರೀತಿಯಾಗಿ ಅಂತಿಮ ಸಂಖ್ಯೆಗಳ ಗುಣಲಬ್ಧವನ್ನು ಗುಣಿಸಿದಾಗ ಎಷ್ಟು ಬರಬೇಕು? ಆರು ಬರಬೇಕು. ಅದೇ ರೀತಿಯಾಗಿ ನಾವು ಫ್ಯಾಕ್ಟರೈಸೇಷನನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ two y three y plus six. Okay, ಎರಡು ಸಂಖ್ಯೆಯನ್ನು ಕೂಡಿದಾಗ ಐದು ಬರ್ತಾಯಿದೆ, ಎರಡು ಸಂಖ್ಯೆಯನ್ನು ಗುಣಿಸಿದಾಗ ಆರು ಬರುತ್ತೆ. ಈ ರೀತಿಯಾಗಿ ಮಧ್ಯ ಬಿಂದುವನ್ನು ವಿಭಜಿಸುವ ಮೂಲಕ ನಾವು ಸಾಲ್ವನ್ನು ಮಾಡ್ಬೋದು. ನೆಕ್ಸ್ಟ್ ಉದಾಹರಣೆ ಹದಿನೈದು, x cube minus twenty three x square plus one forty two x minus one twenty ಅನ್ನು ಅಪವರ್ತಿಸಿ. ಇದು ಒಂದು ಘನ ಬಹುಪದೋಕ್ತಿಯಾಗಿದೆ. ಇದನ್ನು ನಾವು ಯಾವ ರೀತಿಯಾಗಿ ಸಾಲ್ವ್ ಯಾವ ರೀತಿಯಾಗಿ ಅಪವರ್ತನವನ್ನು ಮಾಡೋದಂತ ಡಿಸ್ಕಸ್ ಮಾಡೋಣ. ಘನ ಬಹುಪದೋಕ್ತಿ ಆಗಿರೋದ್ರಿಂದ ಇಲ್ಲಿ ಮೂರು ಏನಾಗ್ತಾ ಇದ್ದಾವೆ, ಮೂರು ಅಪವರ್ತನಗಳು ಸಿಗುತ್ತವೆ. ಓಕೆ, ನಾವು ಮೊದಲನೇದಾಗಿ ನೋಡಬೇಕಾದ್ರೆ ಇಲ್ಲಿ ಕಾನ್ಸ್ಟೆಂಟ್ ಟರ್ಮ್ ಏನಿದೆ, ಮೈನಸ್ ಒನ್ ಟ್ವೆಂಟಿ ಅಂತ ಇದೆ. ಇದರ ಒಂದು ಅಪವರ್ತನವನ್ನು ಚೆಕ್ ಮಾಡಿ ನೋಡೋಣ. ಇದರ ಒಂದು ಅಪವರ್ತನಗಳು ಈ ರೀತಿಯಾಗಿದ್ದಾವೆ: plus or minus one, plus or minus two, three, four, five, six, eight, ten, twelve, fifteen, twenty, twenty four, thirty, sixty. ಈ ಎಲ್ಲ ಸಂಖ್ಯೆಗಳಿಂದ ಒನ್ ಟ್ವೆಂಟಿ ಅನ್ನುವಂಥದ್ದು ಭಾಗ ಹೋಗುತ್ತದೆ. ಹಾಗಾಗಿ ಇವುಗಳು ಅಪವರ್ತನವಾಗಿವೆ. Trial and error trial and error ಮೆಥಡಿಂದ ನಾವು ಚೆಕ್ ಮಾಡಿ ನೋಡಿದಾಗ ಅಥವಾ ಪರೀಕ್ಷಾ ಕ್ರಮದಿಂದ ಚೆಕ್ ಮಾಡಿ ನೋಡಿದಾಗ P of one equals to zero ಬರುತ್ತೆ. ನಾವು ಈ ಒಂದು ಬಹುಪದೋಕ್ತಿಯಲ್ಲಿ ಎಕ್ಸ್ ಈಕ್ವಲ್ ಟು ಒನ್ ಅನ್ನು ಅಪ್ಲೈ ಮಾಡಿದಾಗ ಅದು ಜೀರೋ ಬರುತ್ತೆ. ಹಾಗಾಗಿ ಎಕ್ಸ್ ಮೈನಸ್ ಒನ್ ಎನ್ನುವಂಥದ್ದು ಪಿ ಆಫ್ ಎಕ್ಸ್ದ ಒಂದು ಅಪವರ್ತನವಾಗಿದೆ. ಓಕೆ, ನೀವು ಚೆಕ್ ಮಾಡಿ ನೋಡ್ಬೋದು. ಪಿ ಆಫ್ ಒನ್ ಅನ್ನು ಅಪ್ಲೈ ಮಾಡಿದಾಗ ಈ ಟರ್ಮ್ ಜೀರೋ ಆಗುತ್ತೆ. ಹಾಗಾಗಿ ಎಕ್ಸ್ ಮೈನಸ್ ಒನ್ ಇದು ಒಂದು ಅಪವರ್ತನವಾಗಿದೆ. ಇನ್ನು ಉಳಿದು ಎರಡು ಅಪವರ್ತನಗಳನ್ನು ಚೆಕ್ ಮಾಡ್ಕೋಬೇಕು. ಯಾವ ರೀತಿ ಅಂದಾಗ ನೋಡಿ, ಎಕ್ಸ್ ಕ್ಯೂಬ್ ಇದೆ, x cube as it is, twenty three x square ಇದೆ. ಇದನ್ನು ನಾವು x square minus twenty two x square ಅಂತ ಬರ್ಕೋಬೋದು. ಇದನ್ನು ಈ ರೀತಿಯಾಗಿ ನಾವು ಫ್ಯಾಕ್ಟರೈಸೇಷನ್ ಸ್ಪ್ಲಿಟ್ ಮಾಡ್ಕೋಬೋದು. ಅದೇ ರೀತಿಯಾಗಿ ಒನ್ ಫೋರ್ಟಿ ಟೂ ಅಂತ ಇದೆ. ಇದನ್ನು ಯಾವ ಎರಡು ಸಂಖ್ಯೆಯಿಂದ ನಾವು ಕೂಡಿದಾಗ ಒನ್ ಫೋರ್ಟಿ ಟೂ ಬರುತ್ತೆ ಅಂತ ಚೆಕ್ ಮಾಡಿದಾಗ ಇಲ್ಲಿ one twenty plus twenty two x. ಯಾಕೆ ಇಲ್ಲಿ ಒನ್ ಟ್ವೆಂಟಿ ಟು ಎಕ್ಸ್ ತೊಗೊಂಡಿದ್ವಿ ಅಂದರೆ ಕೊನೆ ಸಂಖ್ಯೆ ಒನ್ ಟ್ವೆಂಟಿ ಇದೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ಒನ್ ಟ್ವೆಂಟಿಯನ್ನು ತೆಗೆದುಕೊತಾ ಇದ್ದೀವಿ. ಓಕೆ, ಇವಾಗ ನೋಡಿ, ಈ ಒಂದು ಟರ್ಮನ್ನು ನೋಡಿದಾಗ, ಈ ಒಂದು ಟರ್ಮನ್ನು ಚೆಕ್ ಮಾಡಿ ನೋಡಿದಾಗ ಇಲ್ಲಿ ಎಕ್ಸ್ ಸ್ಕ್ವೈರನ್ನು ಕಾಮನ್ ತೆಗೆದು, ಎಕ್ಸ್ ಸ್ಕ್ವಯರನ್ನು ಕಾಮನ್ ತೆಗೆದಾಗ x square into bracket x minus one ಬರುತ್ತೆ. ಅದೇ ರೀತಿಯಾಗಿ ಟ್ವೆಂಟಿ ಟು ಎಕ್ಸನ್ನು ಕಾಮನ್ ತೆಗಿಬೇಕು. ಟ್ವೆಂಟಿ ಟು ಎಕ್ಸ್ ಕಾಮನ್ ತೆಗೆದಾಗ ಇಲ್ಲಿ ಕೂಡ ಏನು ಉಳಿಯುತ್ತೆ? ಎಕ್ಸ್ ಮೈನಸ್ ಒನ್ ಕಾಮನ್ ಉಳಿಯುತ್ತೆ. ಅದೇ ರೀತಿಯಾಗಿ ಇಲ್ಲಿ ಒನ್ ಟ್ವೆಂಟಿಯನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ಒನ್ ಅಂತ ಉಳಿಯುತ್ತೆ. ಎಲ್ಲದರಲ್ಲೂ ಕೂಡ ಏನಾಗ್ತಾ ಇದೆ? ಎಕ್ಸ್ ಮೈನಸ್ ಒನ್ ಎನ್ನುವಂಥದ್ದು ಕಾಮನ್ ಬರ್ತಾ ಇದೆ. ಓಕೆ, ಎಕ್ಸ್ ಮೈನಸ್ ಒನ್ ಅಂತ ಕಾಮನ್ ಬಂದಾಗ ಇಲ್ಲಿ ನಮಗೆ ವರ್ಗ ಬಹುಪದೋಕ್ತಿ ಸಿಗತ್ತೆ. ಈ ಒಂದು ವರ್ಗ ಬಹುಪದೋಕ್ತಿಯನ್ನು ನಾವು ಏನು ಮಾಡಬೇಕಂದ್ರೆ ಮಧ್ಯಪದವನ್ನು ವಿಭಜಿಸುವ ಮೂಲಕ ಅಥವಾ ಅಪವರ್ತನ ಪ್ರಮೇಯದಿಂದ ಎರಡನ್ನ ಏನು ಮಾಡಬೇಕು, ಇನ್ನೂ ಉಳಿದ ಎರಡು ಅಪವರ್ತನಗಳನ್ನು ಕಂಡುಹಿಡ್ಕೋಬೇಕು.
ಓಕೆ, ಮಧ್ಯ ಬಿಂದು ವಿಭಜಿಸುವ ಮೂಲಕ ನಾವು ಮಾಡೋದಾದರೆ ಇದರ ಒಂದು ಅಪವರ್ತನಗಳನ್ನು ನೋಡ್ಕೊಳ್ಳಿ. ಯಾವ ರೀತಿ ಅಪವರ್ತನಗಳಿದ್ದಾವೆ, ಈ ರೀತಿಯಾಗಿದ್ದಾವೆ. ಓಕೆ, ಯಾವ ಎರಡು ಸಂಖ್ಯೆಗಳನ್ನು ಕೂಡಿದಾಗ ಇಪ್ಪತ್ತೆರಡು ಬರುತ್ತೆ, ಅದೇ ಸಂಖ್ಯೆಯನ್ನು ಗುಣಿಸಿದಾಗ ಏನು ಬರುತ್ತೆ, ಒನ್ ಟ್ವೆಂಟಿ ಬರಬೇಕು. ಅದೇ ರೀತಿಯಾಗಿ ನಾವು ನೋಡಿದಾಗ ಮೈನಸ್ ಹನ್ನೆರಡು ಎಕ್ಸ್ ಮೈನಸ್ ಹತ್ತು ಎಕ್ಸ್, ಹನ್ನೆರಡು ಹತ್ತಲೇ ಒಂದೂರ ಇಪ್ಪತ್ತು, ಈ ರೀತಿಯಾಗಿ ಮಧ್ಯ ಬಿಂದುವನ್ನು ವಿಭಜಿಸಬೇಕು. ನೆಕ್ಸ್ಟ್ ಇವಾಗ ನೋಡಿ, x into bracket x minus twelve minus ten into bracket x minus twelve ಅಂತ ಬರುತ್ತೆ. ಇವಾಗ ಎರಡು ಅಪವರ್ತನಗಳು ಸಿಗುತ್ತೆ ನಮಗೆ. X minus twelve into bracket x minus ten ಅಂತ ಎರಡು ಅಪವರ್ತನಗಳು ಸಿಗ್ತಾ ಇದ್ದಾವೆ. ಹಾಗಾಗಿ ಈ ಒಂದು ಘನ ಬಹುಪದೋಕ್ತಿಯ ಮೂರು ಅಪವರ್ತನಗಳು x minus one into bracket x minus ten into bracket x minus twelve ಅಂತ ಬರ್ತಾ ಇದೆ. ಈ ಮೂರು ಅಪವರ್ತನಗಳನ್ನು ಅಗೇನ್ ಗುಣಿಸಿದಾಗ ನಮಗೆ ಈ ಒಂದು ಬಹುಪದೋಕ್ತಿ ಬರುತ್ತೆ. ಓಕೆ ಫ್ರೆಂಡ್ಸ್, ಬಹುಪದೋಕ್ತಿಗಳ ಅಪವರ್ತಿಸುವಿಕೆ ಅನ್ನುವಂಥ ಕಾನ್ಸೆಪ್ಟ್ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋ ಅನ್ಕೋತೀನಿ. ಮುಂದಿನ ಒಂದು ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಿಸಿದ ಎಕ್ಸಸೈಸ್ ಟೂ ಪಾಯಿಂಟ್ ಫೋರನ್ನು ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.